ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಹಾಗೂ ವಿಘ್ನಗಳನ್ನು ದೂರ ಮಾಡಿ ಎಲ್ಲ ಭಕ್ತರಲ್ಲಿ ವಿಘ್ನಗಳನ್ನು ಕಂಟಕಗಳನ್ನು ದೂರ ಮಾಡಿ ಎಲ್ಲ ದೇವಾನು ದೇವತೆಗಳಲ್ಲಿ ಮೊದಲು ಪೂಜೆಗೆ ಶ್ರೇಷ್ಠನೆಂದು ಗಜಮುಖ ಗಣನಾಯಕ ವಿನಾಯಕ ವಿಘ್ನ ವಿನಾಶಕ ಅವನ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಹಾಗೂ ಗಜಾನನ ಮಂಡಳಿ ಈ ಪಾದಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಸುಜ್ಞಾನ ದೇವರು ಅವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಆದಿ ಆಸೀನರಾದಂಥ ಎಲ್ಲ ಹಿರಿಯರಿಗೂ ಗುರುಗಳಿಗೂ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ಇವತ್ತಿನ ದಿವಸ ನಮ್ಮನ್ನು ಸುಜ್ಞಾನ ದೇವರನ್ನ ಹಾಗೂ ಬಬಲಾದಿ ಪೂಜ್ಯರನ್ನ ಏನ ನೀವು ಇವತ್ತು ನಮ್ಮನ್ನ ಒಂದು ಹೂವಿನ ಅಲಂಕಾರದೊಂದಿಗೆ ನಮ್ಮನ್ನ ಏನು ನೀವು ಕರ್ಕೊಂಡು ಬಂದ್ರಲ್ಲ, ನಿಜವಾಗಲೂ ಹೇಳ್ಬೇಕಂತಂದ್ರ ಭಕ್ತಿ ಅಂಕರ ಮೊದಲು ನೆಲೆಸೈತೆ. ಇದ್ರ ಜೊತೆಗೆ ಭರಗಿ ಗ್ರಾಮಕ್ಕೆ ಭಾಗ್ಯದ ಯಾವುದೂ ಕೊರತೆ ಇಲ್ಲ ಅನ್ನೋ ತೋರಿಸ್ಕೊಡ್ತೈತೆ. ಇಷ್ಟು ಹಾಕಿದ್ರೆ ಗೊತ್ತಾಗ್ಬಿಡ್ತೈತಿ ಬಬಲಾದಿ ಕಟ್ಟ ಭಕ್ತರ ನೀವು ಗೊತ್ತಾಗತೈತಿ. ಆತ್ಮಜ್ಞಾನ ಅಂದರೆ ಏನು? ನಮ್ಮನ್ನು ನಾವು ತಿಳಿದುಕೊಂಡು ಮನಸ್ಸು ಪಕ್ಕವಾಗಿ ನಿರ್ಮಲವಾದರೆ ಆತ್ಮಜ್ಞಾನ ಸಾಧ್ಯ. ಮನಸ್ಸು ಸ್ವಚ್ಛ ಇರ್ಬೇಕು ಯಾವತ್ತು. ಮನಸ್ಸು ಸ್ವಚ್ಛ ಇದ್ರೆ ಜಗತ್ತಿನಲ್ಲಿ ಏನ್ ಬೇಕಾರ ಸಾಧಿಸಬಹುದು. ಮನಸ್ಸೇ ಮನುಷ್ಯನ ಕನ್ನಡಿ. ನೀ ತಪ್ಪು ಏನ್ ಮಾಡಿರ್ತಿ ಅಂದ್ರೆ ಮನಸ್ಸಿಗೆ ಅಷ್ಟೇ ಗೊತ್ತಿರ್ತೈತೆ, ಅವಾಗ ಗೊತ್ತಾಕಿರ್ತೈತೆ ನಾ ತಪ್ಪು ಮಾಡೀನಿಲ್ಲ ಅಂತೇಳಿ. ನಮ್ಮದ ಕನ್ನಡಿ ಇನ್ನೊಬ್ಬ ಹೇಳೋ ಅವಶ್ಯಕತೆ ಇರೋದಿಲ್ಲ, ನಮ್ಮ ಕನ್ನಡಿ ನಮ್ಮ ಮುಂದೆ ಕಾಣ್ತಿರ್ತೈತೆ. ಅದು ಶುದ್ಧವಾದಾಗ ನಮ್ಮ ನಡೆ ನುಡಿಯಿಂದ ಪರಿಪಕ್ವಗೊಂಡು ಆನಂದವನ್ನ ನಾವು ನೀವೆಲ್ಲರೂ ಕಾನೂನು ಅಂತ ಹೇಳ್ತಾರೆ ಶರಣರು. ಅದೇ ತರನಾಗಿ ಜಗತ್ತಿನಲ್ಲಿ ಎಲ್ಲರೂ ಏನಾಗ್ಬಿಟ್ಟಾರ, ನಾವು ಒಬ್ಬನ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರ. ಅದಕ್ಕೆ ಏನ್ ಹೇಳ್ಯಾರ, ನಾನು ಚೆನ್ನಾಗಿ ಇರಬೇಕೆನ್ನುವುದು ಅಹಂಕಾರ, ನಾನು ಚೆನ್ನಾಗಿ ಇರಬೇಕೆನ್ನುವುದು ಅಹಂಕಾರ, ಎಲ್ಲರೂ ಚೆನ್ನಾಗಿ ಇರಬೇಕೆನ್ನುವುದು ಅಲಂಕಾರ ಅಂತ ಹೇಳ್ತಾರೆ. ಅದಕ್ಕೆ ಇದೇ ಪೂಜ್ಯರು ಹೇಳಿದ್ರು, ಎಷ್ಟೇ ಒಂದು ದೊಡ್ಡ ಮನೆ ಕಟ್ಟಿದ್ರು ಸಹಿತ, ಎಂಥ ದೊಡ್ಡ ಮನೆ ಕಟ್ಟಿದ್ರು ಸಹಿತ ಕಲ್ಲು ಇಡ್ಬೋದು. ಆ ಕಲ್ಲು ಕುಂಟ್ಯಾಡಕತ್ತಿ ಅಂದ್ರೆ ಒಂದು ಚಿಪ್ಪಿನ ಅವಶ್ಯಕತೆ ಎಷ್ಟೈತೆ ಅನ್ನೋದು ಅವ್ರು ತೋರಿಸ್ಕೊಟ್ರು. ಎಂಥ ಬಿಲ್ಡಿಂಗ್ ಕಟ್ಬೋದು, ಒಂದು ಕಲ್ಲಿಗೆ ಒಂದು ಚಿಪ್ಪ ಬೇಕಾ, ಸಣ್ಣ ಚಿಪ್ಪಾದ್ರೂ ಅನುಕೂಲ ಐತೆ.
ಅದಕ್ಕೆ ಭಾಳ ಇಂಪಾರ್ಟೆಂಟ್. ಶರಣರಾಗಲೇ ಒಂದು ಮಾತು ಹೇಳಿದ್ರು, ಎತ್ತಿನ ಗಂಡಿ ಲಕ್ಷಗಟ್ಟಲೆ ಮಾಡಿಸಿದ್ರು, ಆದ್ರೆ ಒಂದು ಹತ್ತು ರೂಪಾಯಿದೊಂದು ಕಿರ್ಮಳ್ಳಿ ಇಲ್ಲ ಅಂತ. ಅದಕ್ಕೆ ಸದಾಶಿವಪ್ಪ ಹೇಳ್ಯಾನ, ಮೂಲ ಗಿರು ಮೂಲ ಗುರುವಿನ ಕೀಲ ತಿಳಿದು, ಮೂಲ ಗುರುವಿನ ಕೀಲ ತಿಳಿದು ಜೋಲಿ ಒಳಗಿರ್ರಿ ಅಂತ ಹೇಳ್ಯಾನ. ಮೂಲ ಗುರು ಅಂದ್ರೆ ಯಾರು? ಸದಾಶಿವ. ಮೂಲ ಗುರುವಿನ ಕೀಲ ತಿಳಿದು ಜಾಲಿಯೊಳಗಿರ್ಬೇಕು. ಬೇಲೆ ಎದ್ದು ಹೊಲ ಮೇದರ ಕಾವಲು ಯಾರದು ಹೇಳೋ ಜಾನ ಅಂತ ಹೇಳ್ಯಾನ. ಇದು ಹೊಲ ಇದೆ, ನಾವು ನೀವೆಲ್ಲರೂ ಏನದೀವಲ್ಲ ಹೊಲ ಇದೆ. ಬೇಲೆ ಅಂದ್ರೆ ಯಾರ? ನಮ್ಮನ್ನ ಕಾಯವ ಯಾರು? ಸದಾಶಿವಪ್ಪನ. ಮತ್ ಅವನ ನಮ್ಮನ್ನ ಕಾಯ್ಲಿಕ್ಕಂದ್ರ, ನಾವು ಮಾಡಿ ನಮ್ಮನ್ನ ದೇವ್ರ ಕಾಯ್ಲಿಕ್ಕಂದ್ರ ನಮ್ಮ ಪರಿಸ್ಥಿತಿ ಏನಾಕತಿ? ಪೂರ್ತಿ ನಾವು ನಶ್ವರರಾಗಿ ಹೋಗಿವಿ. ಅದಕ್ಕೆ ಬೇಲಿ ಅಂದ್ರ ಸದಾಶಿವ, ಹೊಲ ಅಂದ್ರ ನಾವು. ನಮ್ಮ ನಾವು ಕಾಯಕ್ ನಿಂತಿರ್ತಾನ. ಅವನೇ ನಮ್ಮನ್ನ ಕಾಯ್ಲದೆ ಹೋದರೆ ನಾವ್ ಏನ್ ಮಾಡ್ತೀವಿ? ಪಾಪದಲ್ಲಿ ಕೆಟ್ಟ ಇದಕ್ಕೊಂದು ಬಿದ್ದು ನಾವು ನರಳಾಡ್ಬೇಕಾಕತಿ. ಪೂಜ್ಯರು ಬಹಳ ಅದ್ಭುತ ಮಾತನ್ನ ಹೇಳಿದ್ರು. ಈಗಿನ ಯುಗದಾಗ ಏನಾಗ್ಬಿಟ್ಟಿತ್ತು? ಆಡಂಬರ ಬಂಡಾಚಾರ ಬಹಳ ಆಗಿತ್ತು. ನಾನು ಅಹಂಕಾರ ಹುಟ್ಟಿಬಿಟ್ಟಿತ್ತು. ಅದಕ್ಕೆ ಹೇಳಿದವ, ಪಾಪ ಪಾಪ ಪುಣ್ಯದ ಲೆಕ್ಕವನ್ನ ಕೇಳುವಂತ ಒಬ್ಬ ವಸ್ತಾದ ಬರ್ತಾನಂತ ಹೇಳಿದ. ನಮ್ಮ ನಿಮ್ಮೆಲ್ಲರ ಲೆಕ್ಕವನ್ನ ಕೇಳುವಂತ ಒಬ್ಬ ವಸ್ತಾದ ಹುಟ್ಟಿ ಬರ್ತಾನು, ನಿರ್ಮಳವಾಗಿರಿ ಅಂತ ಹೇಳ್ಯಾನ. ತಪ್ಪ ಮಾಡಿದವ್ರನ್ನ ಹನಿಕಿತ್ತ ಕೇಳ್ತೀನಿ, ಸುಳ್ಳು ಹೇಳೋರ್ನ ಕಿವಿಗೆ ಹಳ್ಳ ಹಚ್ಚಿ ಕೇಳ್ತೀನಿ. ನಮ್ಮ ನಿಮ್ಮೆಲ್ಲರ ಲೆಕ್ಕವನ್ನ ಕೇಳುವಂತ ವಸ್ತಾದ ಹುಟ್ಟಿ ಬರ್ತಾನು, ನಿರ್ಮಳವಾಗಿರಿ ಅಂತ ಹೇಳ್ಯಾನ. ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ, ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಹಾರುವವರಿಗೆ ಹರಿಣನಾಗಿ, ಹಾರುವವರಿಗೆ ಹರಿಣನಾಗಿ, ಕುರುಬನಿಗೆ ಬೀರನಾಗಿ, ಮುಸುಲರಿಗೆ ಪೀರನಾಗಿ ಬರ್ತೀನಿ, ನಾನು ಕುಣ ಇಡ್ರಿ ಅಂತ ಹೇಳಿ. ನಾನು ಯಾವ ರೂಪದಾಗ ಬರ್ತೀನೋ ಗೊತ್ತಿಲ್ಲ. ಜಗತ್ತಿಗೆ ಮಹಾಮಾರಿ ರೋಗ ಒಂದು ಒಕ್ಕರ್ಸ್ಗೊತ್ತು. ಇದನ್ನ ಬಬಲಾದಿ ಶರಣರು ಅವತ್ತ ಸಾರಿದ್ರ. ಪಾಲ್ಗುಣದಲ್ಲಿ ಒಂದು ವ್ಯಾಧಿ ಹುಟ್ಟುತ್ತೈತಿ, ಪಾಲ್ಗುಣದಲ್ಲಿ ಒಂದು ವ್ಯಾಧಿ ಹುಟ್ಟುತ್ತೈತಿ, ಮಹಾವ್ಯಾಧಿ ಹುಟ್ಟುತ್ತೈತಿ. ಸಾವುಗಳು ಹೆಂಗ ಬರ್ತಾವಪ್ಪ ಅಂತಂದ್ರ, ಹೊರಗೆ ಹೋದ ಮನುಷ್ಯ ಒಳಗೆ ಬರುದಿಲ್ಲ ಅಂತ, ಹೊರಗೆ ಹೋದ ಮನುಷ್ಯ ಒಳಗೆ ಬರುದಿಲ್ಲ ಅಂತ, ಅಂತ ಸಾವುಗಳು ಬರ್ತಾವ. ಜಗತ್ತಿಗೆ ಒಂದು ಮಾರಕ ಕಾಯಿಲೆ ಆದ ಸಂದರ್ಭದಲ್ಲಿ ಸಾಕಷ್ಟು ಜನರು ಜೀವವನ್ನ ಕಳ್ಕೊಂಡ್ರು. ಅದಕ್ಕೆ ಬಬಲಾದಿ ಶರಣರು ಮೊದಲ ಹೇಳಿದ್ರು ಅದನ್ನ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗ್ಕಾರ ನಿನ್ನಂತ ಇದು.
ಅದಕ್ಕೆ ಹೇಳಿದವ, ನಾ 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 ಅಂತ ಬಡ್ದಾಡಕ್ ಹೋಗ್ಬೇಡ. ಸಾಕಷ್ಟು ಗಳಿಸಿ, ಸಾಕಷ್ಟು ಗಳಿಸಿ ಜೀವನದಲ್ಲಿ ರೊಕ್ಕ ರೂಪಾಯಿ ಹೊಲ ಮನಿ ಸಾಕಷ್ಟು ಗಳಿಸಿ. ಅದಕ್ಕೆ ಹೇಳಿದವ, ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ರೊಕ್ಕವ ಗಳಿಸಿರಿ ಮಕ್ಕಳಿರ್ಯ, ದಿಕ್ಕ ಪಾಲಾಗಿ ಹೋದಿರೋ ಮಕ್ಕಳ್ರಿ ಅಂತೇಳಿ ನಾವು. ರೊಕ್ಕ ಗಳಿಸಿದ್ರಿ, ಬೇಕಾದ ಗಳಿಸಿದ್ರಿ. ಮೊನ್ನೆ ಒಂದ ನಿಮ್ಮ ಮನೆಯಲ್ಲಿ ಒಂದು ಯಾವುದೇ ಒಂದು ನಮ್ಮ ಸಂಬಂಧಿಕ ತೀರ್ಕೊಂಡ್ರೆ ಹೋಗ್ಲಾರ್ದಂತ ಪರಿಸ್ಥಿತಿ ಬತ್ತು. ರೊಕ್ಕ ರೊಕ್ಕಕ್ಕೆ ರೊಕ್ಕನೂ ಹೋತು, ಜೀವಕ್ಕೆ ಜೀವನೂ ಹೋತು. ಅವಾಗ ಮನುಷ್ಯ ಏನಾದ? ಕಂಗಾಲಾದ. ರೊಕ್ಕದ ಕೊಡಗಳು ಎತ್ತಿ ಕೊಡು ಮುಂದೆ ಬಿಕ್ಕಿ ಬಿಕ್ಕಳ್ತೀರ ಅಂತ ಹೇಳಿ ನಾವು. ಮೊನ್ನೆ ನಮ್ಮ ದುಡ್ಡಿಗೆ ಜಿ ಎಸ್ ಟಿಯನ್ನ ಕಟ್ಟಿದ್ರ. ಅವಾಗ ಏನಾಯ್ತು, ಏನಪ್ಪಾ ನಾವು ದುಡಿದ ರೊಕ್ಕಕ್ಕೆ ನಾವು ಟ್ಯಾಕ್ಸ್ ಕಟ್ಟೋ ಪರಿಸ್ಥಿತಿಯಲ್ಲಿ ಬಂತಲ್ಲ ಅಂತೇಳಿ ಜನರ ಅಳ್ಳು ಪರಿಸ್ಥಿತಿ ಬಂತು.
ಏ ಶೆಟ್ರ ಹೋರೆ ಹೋರೆ, ಅವ ಏನದ ಅವ್ನ್ ಹೇಳ್ದ ಕೇಳ್ಕೊತ ಕುಂಡ್ರ ಇಷ್ಟು ಮಂದಿ ಕುಡ್ಯಾರ.
ಇಲ್ಲಿ ಹೇಳ್ತೀನಿ ಕೇಳಿ, ಒಂದು ಮುತ್ಯ ಮಾತು ಹೇಳ್ಯಾನ, ಎಚ್ಚರದಿಂದ ಇರ್ ನೀನು. ಮಂಡ ಬ್ಯಾಡಲಿ ಲಂಡತನದ ಬುದ್ಧಿ, ಮಂಡ ಬ್ಯಾಡಲಿ ಲಂಡತನದ ಬುದ್ಧಿ, ತಿಳಿ ತಿಳಿ ಮುಂದಿನ ಸುದ್ದಿ. ಯಾವತ್ತು ಶರಣರಿಗೆ ಎಂದು ವಾದಿಸಬೇಡ. ಸತ್ಯ ಶರಣರು ಎಂದು ಮಾತಾಡೋದಿಲ್ಲ, ಮಾತಾಡಿದ್ರ ಖುಷಿ ಹೋಗೋದಿಲ್ಲ. ಬಾಯಿಗೆ ಬಾಯ್ಜಾರಿಗೆ ಬಂದಿತ್ತು ಮಕ್ಕಳ್ರಿ ಅಂತ ಹೇಳಿದವಾಗ ಜನರು ನಗ್ತಿದ್ರ, ಏ ದನಗಳಿಗೆ ಹಾಕ್ತಾರ್ರಿ, ನಮ್ಮಂತಾರಿಗೆ ಹೆಂಗ ಬರ್ತೈತಿ ಅಂತ ಹೇಳ್ತಿದ್ರು. ಈಗ ಬತ್ತಿಲ್ಲ ಮಾಸ್ಕ್, ಬತ್ತಿಲ್ಲ ಮಾಸ್ಕ್. ಮಾಸ್ಕ್ ಎದಕ್ ಬಂದೈತಿ? ಸತ್ಯವನ್ನ ಮಾತಾಡ, ಸತ್ಯದಿಂದ ನುಡಿ, ಕೈ ಬಾಯಿ ಸುದ್ದಿಟ್ಕೋ. ಇವತ್ತು ಕೆಟ್ಟದನ್ನ ಮಾತಾಡಿ ಮಾಸ್ಕ್ ಬಂದೈತಿ. ಒಳ್ಳೆಯ ಕೆಲಸ ಮಾಡದೇ ಇದ್ರೆ ಮುಂದೆ ಇದನ್ನು ಬರ್ತೈತಿ, ಕೈ ಕಟ್ಟುವಂತ ಪರಿಸ್ಥಿತಿನೂ ಬರ್ತೈತಿ. ಈಗೊಂದು ತಿಳ್ಕೊಳಕ್ ಅವಕಾಶ ಕೊಟ್ಟಾನ, ಒಳ್ಳೆಯ ಅವಕಾಶ ಕೊಟ್ಟಾನ. ಜೊಳ್ಳು ಜೊಟ್ಟೊಂದು ಹಾರತೈತಿ, ಜೊಳ್ಳು ಜೊಟ್ಟೊಂದು ಹಾರತೈತಿ, ಗಟ್ಟಿ ಬೀಜೊಂದು ಉಳಿತೈತಿ. ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ಹೋದಿ ಇನ್ನೊಂದು ತೊಡೆ ದಿವಸ ಬದುಕತಿ. ನಾ ಅಂತ ಮೆರೆದು ಧರ್ಮಕ್ಕೆ ತಲೆ ಬಾಗುದಿಲ್ಲ, ದಾನ ಧರ್ಮ ಮಾಡೋದಿಲ್ಲ. ನಾ ಅಂತ ಯಾರು ಮೆರಿತಿರ್ಲ, ನಾ ಅಂದವರ ಗಂಡ ಸದಾಶಿವ ಮುತ್ಯ ಅದನ್ನ.
ಅದಕ್ಕೆ ಹೇಳ್ಯ ನಾವು, ನಾ ಅಂತ ಮೆರೆದ್ರ ಜೊಳ್ಳು ಹೆಂಗೆ ಹಾರಕೋಲ್ಲ, ರಾಶಿ ಮಾಡೋ ಮುಂದೆ ಜೊಳ್ಳುಗಳು ಹೆಂಗೆ ಹಾರಕೋಲ್ಲ ಹಂಗೆ ಹಾರಕತ್ತಂತೇಳಿ. ನಮಗೆಲ್ಲ ಗೊತ್ತಿತ್ತನ, ಹತ್ತೊಂಬತ್ತರದ ರೊಕ್ಕ ಕೊಡ್ತಾರು, ಇಪ್ಪತ್ನಾಲ್ಕರದ ರೊಕ್ಕ ಕೊಡ್ತಾರು, ಮುಳುಗಡೆ ಹಾಕತ್ತ ಅನ್ನೋದು ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಅವಾಗ ಹೇಳಿದವ, ಆಲ ಕಟ್ಟಿ ಅಡ್ಡ ಗಟ್ಟತೈತಿ, ಆಲ ಕಟ್ಟಿ ಅಡ್ಡ ಗಟ್ಟತೈತಿ, ಬಲ್ಲಿದ ಬಬಲಾದಿ ಬಬ್ಬಿ ಹೊಡಿತೈತಿ ಅಂತ ಹೇಳಿದ. ಇವತ್ತು ಮುಳುಗಡೆ ಆದ ತಕ್ಷಣ ಎಲ್ಲಾರು ಹೊಂಟ್ರಿ ಇಲ್ಲಿ ಕಿತ್ಕೊಂಡು. ಹಗರ ಕಾಲವು ಜಗಕ ಬತ್ತನ್ನ. ಈಗಿನ ಕಾಲಗಳು ಎಂಥವು? ಭಾಳ ಹಗರ. ಬಟನ್ ಬಡದ್ರ ನೀರು ಬರ್ತೈತಿ. ಕೊಬ್ಬರಿ ಯಾರೇ ಈಗ ಇದ್ರ ಕೊಡ್ತೀರನ್ ಕಲ್ಲಾಗ? ಮಿಕ್ಸರ್ ಬಂದೈತೆ. ಇವೆಲ್ಲ ಹಗರ ಕಾಲಿವು. ಹಲವು ಅಂದ್ರೆ ಪಾರ್ಸಲ್ ತೊಗೊಂಬರ್ತಾರ ನಾಷ್ಟ. ಹಲವು ಅಂದ್ರೆ ನೀರು ಬರ್ತೈತಿ, ನೀರಿನ ಕ್ಯಾನ್. ಅದಕ್ಕೆ ಶರಣರು ಭಾಳ ಹಗರ ಕಾಲ ಬರ್ತಾವತ್ ಮೊದ್ಲೇ ಹೇಳಿದ. ಬಗಲಿಗೆ ಜೋಳಿಗೆ ಬರ್ತಾವತ್ ಹೇಳಿದ.